ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 12:30. ನನ್ನೊಟ್ಟಿಗೆ ನನ್ನ ತಮ್ಮ ಇದ್ದಾನೆ ಅಂಕಿತ್ ಜಿ, ಮತ್ತೆ ನಮ್ಮ ಮನೆಯ ಜಾನಿ ಉಂಟು, ಜಾನಿ ಎಲ್ಲ ಜೂಲಿ ಉಂಟು, ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ಆಗ ನನಗೆ ನೆನಪಾಯಿತು, ಇವತ್ತು ನಾವು ಒಂದು ಟೆಕ್ನಾಲಜಿ ಇನ್ಫಾರ್ಮೇಷನ್ ಶೇರ್ ಮಾಡುವಂತ. ಎಂತ ಇನ್ಫಾರ್ಮೇಷನ್ ಶೇರ್ ಮಾಡುವಂತ, ನನ್ನ ಪೀಪಲ್ಸ್ಗಾಗಲಿ ನನ್ನ ಜನರಿಗಾಗಲಿ ಅದೊಂದೇ ಅಲ್ಲ, ಮತ್ತು ನನ್ನ ಸಬ್ಸ್ಕ್ರೈಬರ್ಗಾಗಲಿ ಒಂದು ಇನ್ಫಾರ್ಮೇಷನ್ ವಿಡಿಯೋ ಇರಲಿ ಅಂತ. ಎಂತ ಇನ್ಫಾರ್ಮೇಷನ್ ಅಂದರೆ ಒಂದು iPhone air pod ಬಗ್ಗೆ ಇನ್ಫಾರ್ಮೇಷನ್ ಶೇರ್ ಮಾಡುವಂತ ಬಂದದ್ದು. ಬನ್ನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಇದು iPhone air pod. ಇದಕ್ಕೆ ಎಷ್ಟು ರೂಪಾಯಿ ಅಂತ ಹೇಳ್ಬೇಕಾದ್ರೆ 20,000 ರೂಪಾಯಿ ಅಲ್ಲ, 21,000 ಅಲ್ಲ, ಕೇವಲ 250 ರೂಪಾಯಿ.
ಡೂಪ್ಲಿಕೇಟು ಕಾಮಂಗಿ ನನ್ ಮಗನೇ.
ಆದರೆ ಇದನ್ನು ಯಾರು ಪರ್ಚೇಸ್ ಮಾಡಬೇಡಿ, ಯಾಕೆಂದರೆ ಇದರ ಬ್ಯಾಟ್ರಿ ಸರಿ ಇರಲ್ಲ, ಇದರ ಬ್ಲೂಟೂತ್ ಮದರ್ ಬೋರ್ಡ್ ಸರಿ ಇರಲ್ಲ, ಎಂತ ಸರಿ ಇರಲ್ಲ.
Ka kyerɛ me. Mede ase.
ಇದು ಎಲ್ಲೆಲ್ಲಿ ಸಿಗ್ತದೆ ಅಂತ ಹೇಳ್ಬೇಕಾದ್ರೆ ನಿಮ್ಮೂರಿನ ಸಂತೆಯಲ್ಲಿ ಸಿಗ್ತದೆ, ನಿಮ್ಮೂರಿನ ಜಾತ್ರೆ ಸಂತೆಯಲ್ಲಿ ಸಿಗ್ತದೆ, ಮಾರ್ಕೆಟಲ್ಲಿ ಸಿಗ್ತದೆ, ಕೆಲವು ಅಂಗಡಿಯಲ್ಲಿ ಸಹ ಸಿಗ್ತದೆ. ಆದರೆ ಕೇವಲ 250 ರೂಪಾಯಿ, 200 ರೂಪಾಯಿ ಇರುವುದು.
ಸಂತೆಲಿ ತೊಗೊಂಡಿದ್ದು 350 ರೂಪಾಯಿ.
350 ರೂಪಾಯಿ
ವಾಟರ್ ಪ್ರೂಫ್.
ಆದರೆ ಇದು ನೋಡಲಿಕ್ಕೆ ಡಿಸೈನ್ ಸೂಪರ್ ಆಗಿರುತ್ತದೆ, ಪಕ್ಕ ಸೂಪರ್ ಆಗಿರುತ್ತದೆ. ಮೊದಲು ನಾವು ಇದನ್ನು ಅನ್ಬಾಕ್ಸ್ ಮಾಡುವ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು ಫ್ರೆಂಡ್ಸ್. ಅನ್ಬಾಕ್ಸ್ ಮಾಡುವ. ಡಿಸೈನ್ ನೋಡಿ, ನೀವೇ ನೋಡಿ. ಇಲ್ಲಿ ಎರಡು ಏರ್ಪೋರ್ಟ್ ಉಂಟು, ನೀವೇ ನೋಡಿ. ಐಫೋನ್ ಡಿಸೈನ್ ಥರ ಉಂಟು, ಪಕ್ಕ ಐಫೋನ್ ಥರ ಉಂಟು, ಆದರೆ ಐಫೋನ್ ಅಲ್ಲ ಇದು. ಕೇವಲ 250 ರೂಪಾಯಿ. ಯಾರು ಪರ್ಚೇಸ್ ಮಾಡಬೇಡಿ, ಯಾಕಂದರೆ ಇದು ಭಯಂಕರ ಡೇಂಜರ್. ಇದರ ಬ್ಯಾಟ್ರಿ ಎಲ್ಲ ಶಾರ್ಟ್ ಆಗಲಿಕ್ಕೆ ಚಾನ್ಸ್ ಉಂಟು. ನಾವು ಅನ್ಬಾಕ್ಸ್ ಮಾಡುವ. ಒಂದು ಬಾಕ್ಸ್ ಉಂಟು, ಕೆಳಗೆ ಹಾಕುವ. ಮತ್ತೆ ನಮ್ಮ ಏರ್ಪೋರ್ಟ್ ಉಂಟು, ನೀವೇ ನೋಡಿ. ನೋಡಿ ಪಕ್ಕ ಡಿಸೈನ್ ನೋಡಿ, ನೀವೇ ಡಿಸೈನನ್ನು ನೋಡಿ, ಪಕ್ಕ ಐಫೋನ್ ಥರ ಉಂಟು, ನೀವೇ ನೋಡಿ. ಸೈಡಿಗೆ ಇಡುವ. ಮತ್ತೊಂದು ಲೊಕಟೆ ಕೊಟ್ಟಿದ್ದಾರೆ, ಹೀಗೆ ಇರಲ್ಲ ಐಫೋನಲ್ಲಿ ಒಂದು ಲೊಕಟೆ ಉಂಟು. ಮತ್ತೆ ನಮ್ಮ ಐಫೋನ್ ಚಾರ್ಜರ್ ಉಂಟು, ಫ್ರೀಯಾಗಿ ಕೊಟ್ಟಿದ್ದಾರೆ ಐಫೋನ್ ಚಾರ್ಜರ್. ಐಫೋನ್ ಮೊಬೈಲಲ್ಲೆಲ್ಲ ಚಾರ್ಜರ್ ಸಿಗಲ್ಲ, ಇದರಲ್ಲಿ ಫ್ರೀಯಾಗಿ ಒಂದು ಅಡಾಪ್ಟರ್ ಕೊಟ್ಟಿದ್ದಾರೆ. ಅಡಾಪ್ಟರ್ ಅಲ್ಲ, ಒಂದು ವಯರ್ ಕೇಬಲ್ ಕೊಟ್ಟಿದ್ದಾರೆ, ನೀವೇ ನೋಡಿ. ಐಫೋನ್ ಚಾರ್ಜರ್ ಉಂಟು, ಇದನ್ನು ಸೈಡಿಗೆ ಇಡುವ. ಮತ್ತೊಂದು ಪೌಚ್ ಕೊಟ್ಟಿದ್ದಾರೆ. ಈ ಪೌಚು ಐಫೋನಲ್ಲಿ ಸಿಗಲ್ಲ ಅಂತ ಕಾಣ್ತದೆ, ಆದರೆ ಒಂದು ಪೌಚು ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಓದುವ ಒಂದು ಪೇಪರ್ ಕೊಟ್ಟಿದ್ದಾರೆ, ನೀವೇ ನೋಡಿ. ಇದರಲ್ಲಿ ಚೈನಾದಲ್ಲಿ ಉಂಟು, ಕುಯ್ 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 ಕೈ ಕುಯ್ ಅಂತ ಬರ್ದುಂಟು, ನೀವೇ ನೋಡಿ.
350 ರೂಪಾಯಿ ದಂಡ ಮಾಡ್ಬಿಟ್ಟ.
ನನಗೆ ಗೊತ್ತಿಲ್ಲ ಚೈನಾ, ನಾನು ಅವರನ್ನು ಇದು ಮಾಡುವುದಲ್ಲ, ಆದರೆ ಚೈನಾ ಹಾಗೆ ಬರ್ತದೆ ಅಂತ ಕಾಣ್ತದೆ ನೋಡಿ, ಚೈನಾದಲ್ಲಿ ಬರ್ದುಂಟು. ಆದರೆ ಇದು ಭಯಂಕರ ಡೇಂಜರ್, ಯಾಕಂದರೆ ಇದು ನಮ್ಮೂರಿನ ಚೈನಾಯಿಂದ ಪ್ರಾಡಕ್ಟ್ ತಂದು, ಚೈನಾ ಅಲ್ಲ, ಈ ಊರಲ್ಲೆಲ್ಲ ಸಿಗ್ತದೆ, ಪ್ರಾಡಕ್ಟ್ ತಂದು ಮಾಡುದು. ಈ ಮದರ್ ಬೋರ್ಡ್ ಎಲ್ಲ ಭಯಂಕರ ಡೇಂಜರ್. ಯಾಕಂದ್ರೆ ಇದರ ಮದರ್ ಬೋರ್ಡಿಗೆ ಒಂದು ವ್ಯಾಲ್ಯೂ ಎಲ್ಲ ಇರಲ್ಲ, ನಂಬರ್ ಎಂತ ಇರಲ್ಲ. ಪಕ್ಕ ಫೇಕ್ ತರ, ಸ್ಕ್ಯಾಮ್ ತರ ಮಾಡಿ, ಸ್ಕ್ಯಾಮ್ ತರ ಅಲ್ಲ, ಇದೊಂದು ಮಾರಾಟ ಮಾಡಲಿಕ್ಕೆ ಮಾಡುವ ಒಂದು ಕಾಪಿ. ಕಾಪಿ ಆದ್ರೆ ಕೆಲವು ರೇಟ್ 5,000 ರೂಪಾಯಿ ಎಲ್ಲ ಇರ್ತದೆ. ಆದರೆ ಇದಕ್ಕೆ ಕೇವಲ 250 ರೂಪಾಯಿ. ನೀವೇ ನೋಡಿ, ನಾವು ಈ iPhone air pod ಅನ್ನು ತೆಗೆಯುವ. ಇದಕ್ಕೆ ಕೇವಲ 30 ನಿಮಿಷ ಮಾತ್ರ ಚಾರ್ಜ್ ಬರುದು. ನಾನು ಲಾಗ್ ತರ ಮಾತಾಡುದು.
ಅಯ್ಯೋ.
ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು ಫ್ರೆಂಡ್ಸ್, ನೋಡುವ. ಹೀಗೆ ನೋಡಿ, ಇಲ್ಲಿಯ ಒಂದು ಏರ್ಪೋರ್ಟ್ ಉಂಟು, ನೋಡುವ.
ಹೊಳ್ಳೆಯೋ ಹಾಲಿನ ಮಳೆಯೋ ಸುದಯೋ.
ಇದು ಕಿವಿಗೆ ಇಡುವನೇ ಸೌಂಡ್ ಬರ್ತದೆ, ಕಾ ಒಣಗಿದೆ ಅಂತ ಬರ್ತದೆ ನೋಡಿ. ಇದರ ಡಿಸೈನ್ ನೋಡುವ, ನನಗೆ ಅದ್ಭುತ ಆದದ್ದು. ಯಾಕಂದ್ರೆ ಇದರ ಡಿಸೈನ್ ಪಕ್ಕ ಒಂದು ಐಫೋನ್ ತರ ಉಂಟು, ಆದ್ರೆ ಇದು ಪ್ಲಾಸ್ಟಿಕ್ ಮೆಟೀರಿಯಲ್ ನೋಡಿ. ಇದನ್ನು ತೋರಿಸಲಿಕ್ಕೆ ನಿಮಗೆ ಬಂದದ್ದು ಇವತ್ತಿನ ಲಾಗಿನಲ್ಲಿ. ಆದರೆ ಇದನ್ನು ಯಾರು ಪರ್ಚೇಸ್ ಮಾಡಬೇಡಿ. ನಾನು ಆಗ ಹೇಳಿದ ಹಾಗೆ ಇದರ ಬ್ಯಾಟ್ರಿ ಎಲ್ಲ ಶಾರ್ಟ್ ಇರ್ತದೆ. ಆದರೆ ನಾನೊಂದು ಇನ್ಫಾರ್ಮೇಷನ್ ವಿಡಿಯೋ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೂ ಇವತ್ತಿನ ಒಂದು ಲಾಗ್ ಥರ ಇರುವ ಇನ್ಫಾರ್ಮೇಷನ್ ವಿಡಿಯೋಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ನೋಡೋ ಗಾಯ್ಸ್, ಬಾಯ್ ಬಾಯ್.